ನಮಸ್ಕಾರ, ನಾನು ಡಾಕ್ಟರ್ ನಂದಕುಮಾರ್ ಪೂಜಾರಿ ಅಂತ, ನಮ್ಮ karnataka ಸೇನೆ ಹುಣಸಗಿ ತಾಲೂಕಿನ ಪ್ರಧಾನ ಕಾರ್ಯದರ್ಶಿ. ಆ, ಈಗಾಗಲೇ ಆ, ಹಲವಾರು ಸಂಘಟನೆಗಳು, ಸಮುದಾಯಗಳು, ರೈತಪರ ಹೋರಾಟಗಾರರು ಆ, ಈ ಹುಣಸಗಿ ತಾಲೂಕು ಮತ್ತು ಸುರಪುರ ತಾಲೂಕಿನಲ್ಲಿ ಏನು ಹಿಂಗಾರು ಆ, ಬೆಳೆಗಳಿಗೆ ನೀರಿನ ಅವಶ್ಯಕತೆ ಇದೆ. ಆ ನೀರನ್ನು ಸಮರ್ಪಕವಾಗಿ ಕಾಲುವೆಗೆ ಹರಿಸದೇ ಇರೋದರಿಂದ ರೈತರು ಸಾಕಷ್ಟು ಸಂಕಟದ ಒಂದು ಪರಿಸ್ಥಿತಿಗೆ ತಲುಪಿದ್ದಾರೆ. ಯಾಕಂದರೆ ಈಗಾಗಲೇ ಭತ್ತ, ಸಜ್ಜೆ, ಸೂರ್ಯಕಾಂತಿ ಇನ್ನಿತರ ಬೆಳೆಗಳು ಕಾಳು ಕಟ್ಟುವ ಹಂತದಲ್ಲಿ ಮತ್ತು ಕಟಾವಿಗೆ ಬರುವ ಹಂತದಲ್ಲಿ ಇರೋದರಿಂದ ಸಡನ್ನಾಗಿ ಏನಾದರೂ ಬಸವಸಾಗರ ಅಣೆಕಟ್ಟಿನಿಂದ ನೀರನ್ನು ನಿಲ್ಲಿಸಿದ್ದೇ ಆದಲ್ಲಿ ರೈತರು ತುಂಬ ಕಷ್ಟದ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗತ್ತೆ. ಮೊದಲೇ ಬರಗಾಲ ಪೀಡಿತ ಪ್ರದೇಶವಾಗಿರೋದ್ರಿಂದ ನಮ್ಮ ಭಾಗ ಸುಮಾರು ಲಕ್ಷಾಂತರ ಹೆಕ್ಟೇರ್ ಜಮೀನು ಆ, ಬಸವಸಾಗರ ಅಣೆಕಟ್ಟಿನ ನೀರಿನ ಮೇಲೆ ಅವಲಂಬನೆಯಾಗಿದೆ. ಆ, ಹಲವಾರು ಊಹಾಪೋಹಗಳು, ಸುದ್ದಿಗಳನ್ನು ನೋಡಿದಾಗ ತೆಲಂಗಾಣಕ್ಕೆ ಬಸವಸಾಗರ ಅಣೆಕಟ್ಟಿನಿಂದ ನೀರನ್ನು ಕಳುವಿನಿಂದ ಹರಿಸಲಾಗಿದೆ ಅಂತ ಸುದ್ದಿಗಳನ್ನು ಬಂದಿದೆ. ಅಧಿಕೃತವಾಗಿ ನಮ್ಮ ಗಮನಕ್ಕೂ ಬಾರದೇ ಇದ್ದರೂ ಕೂಡ ಸುದ್ದಿಗಳು ಮಾತ್ರ ಸುಳ್ಳಾಗಿರೋದಿಲ್ಲ. ಕನ್ನಡ ನಾಡಿನ karnataka ದ ರೈತರ ಹಿತವನ್ನು ಕಾಯದೆ ಮತ್ತೊಂದು ರಾಜ್ಯಕ್ಕೆ ನೀರು ಕೊಡ್ತಕ್ಕಂಥ ಧೋರಣೆ ಇಲ್ಲಿ ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೇವೆ. ಜೊತೆಗೆ ನಾವು ನಮಗೆ ನೀರು ಹೆಚ್ಚಾದಾಗ ಆ, ಸಹೋದರ ರಾಜ್ಯಗಳಿಗೆ ನೀರನ್ನು ಕೊಡ್ತಕ್ಕಂಥದ್ದು ವಾಡಿಕೆ, ನಾವು ಪಡಿತಕ್ಕಂಥದ್ದು ಇದೆ. ಆದರೆ ನಮ್ಮನ್ನು ನಮ್ಮ ರೈತರು ಸಂಕಷ್ಟಕ್ಕೀಡಾದಾಗ ನಮ್ಮನ್ನು ಸಾಯಿಸಿ ಇನ್ನೊಂದು ಕಡೆ ನೀರು ಕೊಡ್ತಕ್ಕಂಥದ್ದು ಇದು ಸಹಿಸಲು ಅಸಾಧ್ಯವಾದ ಒಂದು ಕೃತ್ಯ. ಈ ಸಂದರ್ಭದಲ್ಲಿ ಆ, ನಾಳೆ ಅಂದರೆ ಮಾರ್ಚ್ ಇಪ್ಪತ್ತಾರರಂದು ಟ್ರ್ಯಾಕ್ಟರ್ ರ್ಯಾಲಿ, ವಿವಿಧ ಸಂಘಟನೆಗಳ ಆ, ಹೋರಾಟಗಳು, ಪಾದಯಾತ್ರೆಗಳು ಮತ್ತು ಇನ್ನಿತರ ರೈತಪರ ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದಾರೆ, ಬೀದಿಗಿಳಿತಾ ಇದ್ದಾರೆ. ಅದರ ಜೊತೆಗೆ ನಮ್ಮ karnataka ಸೇನೆಯ ರಾಜ್ಯಾಧ್ಯಕ್ಷರ ಒಂದು ಕರೆಯ ಮೇರೆಗೆ ಮತ್ತು ಸ್ವಯಂ ಆಗಿ ನಾವು ರೈತರಾಗಿ ಸಂಘಟನೆಯಲ್ಲಿ ಇದ್ದುಕೊಂಡು ಈ ಭಾಗದ ರೈತರಿಗೆ ಸಮರ್ಪಕವಾಗಿ ನೀರು ಒದಗಿಸಬೇಕಂತ ನಾವು ಮಾನ್ಯ ಮುಖ್ಯಮಂತ್ರಿಗಳ ಹಾದಿಯಾಗಿ, ನೀರಾವರಿ ಸಚಿವರ ಹಾದಿಯಾಗಿ, ಉಸ್ತುವಾರಿ ಸಚಿವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡುತ್ತೇವೆ. ಒಂದು ವೇಳೆ ನೀರನ್ನು ರೈತರಿಗೆ ಸಮರ್ಪಕವಾಗಿ ಏಪ್ರಿಲ್ ಹದಿನೈದರವರೆಗೆ ನೀರು ಒದಗಿಸದೇ ಇದ್ದಲ್ಲಿ ಉಗ್ರದ ಹೋರಾಟಕ್ಕೆ ಇಳಿಬೇಕಾಗುತ್ತದೆ. ಮತ್ತು ಇಡೀ ತಾ ತಾಲೂಕಿನಾದ್ಯಂತ ಸರ್ಕಾರಿ ಕಚೇರಿಗಳಿಗೆ ಬೀಗ ಹಾಕಬೇಕಾಗುತ್ತೆ, ರಸ್ತೆಗಳನ್ನು ಬಂದ್ ಮಾಡಲಾಗುತ್ತದೆ. ಕೊನೆಯದಾಗಿ ಆಮರಣಾಂತ ಉಪವಾಸಕ್ಕೂ ಕೂಡ ನಾವು ನಮ್ಮ karnataka ಸೇನೆಯಿಂದ ನಾವು ರೆಡಿ ಇದ್ದೀವಿ. ನಾವು ರೈತರಿಗೆ ತೊಂದರೆಯಾದರೆ ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟವನ್ನು ಹಿಂದೆ ತೆಗೆದುಕೊಳ್ಳುವುದಿಲ್ಲ, ತೆಗೆದುಕೊಳ್ಳುವ ಮಾತೇ ಇಲ್ಲ. ಸ್ವಯಂ ಸಿ ಎಂ ಬಂದರೂ ಕೂಡ ನಾವು ನಮ್ಮ ಹೋರಾಟವನ್ನು ನಿಲ್ಲಿಸುವುದಿಲ್ಲ ಅಂತ ಈ ಮುಖಾಂತರ ನಮ್ಮ karnataka ಸೇನೆಯ ಪರವಾಗಿ, ರಾಜ್ಯಾಧ್ಯಕ್ಷರ ಪರವಾಗಿ, ತಾಲೂಕು ಅಧ್ಯಕ್ಷರ ಪರವಾಗಿ ಮ- ಎಚ್ಚರಿಕೆ ಗಂಟೆಯನ್ನು ಈ ಸಂದರ್ಭದಲ್ಲಿ ರವಾನೆ ಮಾಡುತ್ತಿದ್ದೇವೆ. ಧನ್ಯವಾದಗಳು.